Hi, hello, welcome back to ReshmaSunny YouTube channel. ಎಲ್ಲರೂ ಹೇಗಿದ್ದೀರಾ? ಮಾತೆಲ್ಲ ಎಂಚ ಉಲ್ಲರು? ಸೊ ಇವಾಗ ನಾವು ಏರ್ಪೋರ್ಟಿಗೆ ಹೋಗ್ತಾ ಇದ್ದೇವೆ. ಅಂದರೆ ನಾವು ಊರಿಗೆ ಹೋಗುದಿಲ್ಲ, ಊರಿಂದ ಒಬ್ರು ಬರ್ತಾ ಇದ್ದಾರೆ. ಸನ್ಯಾ ಯಾರು?
ಪಪ್ಪ.
<laughs> ಸನ್ನಿ ಅಪ್ಪ ಬರ್ತಾ ಇದ್ದಾರೆ. ಸೊ ಅವರನ್ನ ಪಿಕಪ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಹಾಗೆ ಹೇಳಿ ಸನ್ನಿ, ಮಿಸ್ಟರ್ ಸನ್ನಿ.
ಹೇಳ್ಬೇಕಂದ್ರೆ ಸ್ವಲ್ಪ ಲೇಟ್ ಆಯ್ತು ಇವತ್ತು. ಸೊ
ಆಲ್ರೆಡಿ ಅವರು ಲ್ಯಾಂಡ್ ಆಗಿದ್ದಾರೆ.
ಹೌದು, ಸ್ಯಾಟರ್ಡೆ ಕೂಡ. ಸೊ ಸ್ವಲ್ಪ ಟ್ರಾಫಿಕ್ ಕೂಡ ಇರ್ಬೋದು. ಸೊ ನೋಡುವ, ನಾವೀಗ ಜಸ್ಟ್ ಈಗ ಕರಾಮ ಬಿಟ್ಟದಷ್ಟೇ. ಸೊ ಅಲ್ಲಿ ಒಂದು 10 ಮಿನಿಟ್ಸ್ ಅಲ್ಲಿ ನಾವು ರೀಚ್ ಆಗ್ತೇವೆ, ಟ್ರಾಫಿಕ್ ಇಲ್ಲ ಆದ್ರೆ. ಸೊ ಟ್ರಾಫಿಕ್ ಇದ್ರೆ ಒಂದು ಬೂಸ್ಟರ್ ಹಾಕಿ ಹೋಗ್ಬೋದು. ಹಾಗೆ ಸೊ ಖುಷಿ ಆಗ್ತದೆ, ಸಿಗುವ.
ಹೌದು, ಸೊ ಊರಿಂದ ಸ್ವಲ್ಪ ಪಾರ್ಸೆಲ್ ಎಲ್ಲ ಬಂದಿದೆ.
ಸ್ವಲ್ಪ ಅಲ್ಲ, ತುಂಬಾ ಬಂದಿದೆ, ತುಂಬಾ.
ಇವರಿಗೆ ತುಂಬಾ, ನನಗೆ ಸ್ವಲ್ಪ. ನನ್ನ ಅಮ್ಮ ನಂಗೆ ಏನೋ ಸರ್ಪ್ರೈಸ್ ಕಳಿಸಿದಾರಂತೆ.
ಮಸಾಲೆ.
<laughs> ಅಲ್ಲ, ಬೇರೆ ಏನೋ ಸರ್ಪ್ರೈಸ್ ಕಳಿಸಿದಾರಂತೆ. ಸೊ ನಾನಂತೂ ತುಂಬ ಖುಷಿಯಾಗಿದ್ದೇನೆ. ಸೊ ಹಾಗೆ ನಾನು ಮಿಸ್ ಮಾಡ್ತಾ ಇದ್ದೇನೆ. <laughs> ಓಕೆ, ಚಲೋ, ಇವಾಗ ಹೋಗುವ ನಾವು. ಓಕೆ.
ಬಸ್ ಉಂಟಿಲ್ಲ, ಅದ್ರ ಹೋಗ್ಬೋದಿತ್ತು.
ಟ್ರಾಫಿಕ್ ಅಲ್ಲಿ ಇವರು ಕಮಲನ ಕರೀರಿ.
ಕಮಲ.
ಹೋಗಿ.
ಕಮಲ, ಕಮಲ ಹೋದ್ಲಿ ಈಗ.
ಹಾಗೆ ನೋಡಿ, ಜಲಜ ಬಂದ್ರು.
ಮೋನಪ್ಪ, ಏ ಮೋನಪ್ಪ.
ಸೊ ಹಾಗೆ ಇವಾಗ ಫುಲ್ ಟ್ರಾಫಿಕ್ ಉಂಟು, ಎಂತ ಗೊತ್ತಿಲ್ಲ ಫ್ರೆಂಡ್ಸ್. ಸ್ಯಾಟರ್ಡೆ ಅಂತೂ ಕರಮದಿಂದ ಹೊರಗೆ ಬರಲಿಕ್ಕೆ ಆಗುದಿಲ್ಲ.
Booster, booster.
So ಸನ್ನಿ ಬೂಸ್ಟರ್ ಆಗ್ತಾ ಇದ್ದಾರೆ. ಎಸ್, ನೋಡಿ ಎಷ್ಟು ಫ್ರೀ ಇತ್ತು ಅಂತಿಲ್ಲ. ಈ ಬಸ್ಸಿಂದ ಹೋಗ್ಲಿಕ್ಕೂ ಕೂಡ ಆಗುದಿಲ್ಲ. ಸೊ ನೋಡುವ, ಹೋಗ್ತಾ ಇದ್ದೇವೆ. ಸ್ವಲ್ಪ ಅರ್ಜೆಂಟ್ ಆಯಿತು, ಪರವಾಗಿಲ್ಲ, ವೆಯ್ಟ್ ಮಾಡ್ಬೋದು. ಅಲ್ಲಿ ಟರ್ಮಿನಲ್ 2 ಅಲ್ಲಿ ಈಸಿ ನಮಗೆ, ಬೇಗ ಎಕ್ಸಿಟ್ ಆದ ಕೂಡಲೇ ಹೊರಗೆ ಬರಲಿಕ್ಕೆ ಆಗ್ತದೆ. ಬಟ್ ನಾವು ಸ್ವಲ್ಪ ಲೇಟ್ ಆಯಿತು, ಪರವಾಗಿಲ್ಲ. ನೋಡುವ ಏನಾಗ್ತದೆ ಅಂತ ಹೇಳಿ. ಚಲೋ, ಹೋಗುವ. ನೋಡಿ, ಫುಲ್ ಇವತ್ತಂತೂ ಸ್ಯಾಟರ್ಡೆ ಸಿಕ್ಕಾಪಟ್ಟೆ ಟ್ರಾಫಿಕ್. ಇವಾಗ ನಾವು ಏರ್ಪೋರ್ಟ್ ರೀಚ್ ಆಗ್ತಾ ಇದ್ದೇವೆ. ಇನ್ನೆಷ್ಟು ಮಿನಿಟ್ಸ್ ಉಂಟಾ?
ಇನ್ನೊಂದು 5 ನಿಮಿಷ.
5 ನಿಮಿಷ ಇದೆ. ನೋಡುವ.
ಬೂಸ್ಟರ್ ಆಗಿ ಬಂದದಲ್ಲ.
ಇಲ್ಲಿ ಈಚೆ ಸ್ವಲ್ಪ ಟ್ರಾಫಿಕ್ ಕಮ್ಮಿ, ಆಚೆ ಕರಮದ ಹತ್ರ ಮಾತ್ರ ಹೆವಿ ಟ್ರಾಫಿಕ್, ಹೆವಿ ತಿರುಗ್ಲಿಕ್ಕೆ ಗೊತ್ತಿಲ್ಲ ಒಂಚೂರು. ಸ್ಯಾಟರ್ಡೆ ಅಂತೂ ಹೇಳುದೇ ಬೇಡ ಕರಮ.
ಹೌದಾ? ಅಷ್ಟು ಟ್ರಾಫಿಕ್?
ಸಿಕ್ಕಾಪಟ್ಟೆ ಟ್ರಾಫಿಕ್.
ಸಿಕ್ಕಾಪಟ್ಟೆ.
ಸಿಕ್ಕಾಪಟ್ಟೆ.
ಹೌದಾ?
ಹ್ಮ್.
ಎಂತ ಮಾರಾಯ.
ಮಾರೈದಿ.
ನೋಡಿ, ಇವಾಗ ನಾವು ಏರ್ಪೋರ್ಟ್ನ ಈಚೆ ಸೈಡ್ ಇದ್ದೇವೆ. ಇವಾಗ ನಾವು ಏರ್ಪೋರ್ಟ್ ಆಚೆ ಸೈಡ್ ಹೋಗ್ಬೇಕು. ನೋಡಿ, ಫ್ಲೈಟ್ ಎಲ್ಲ ಇಲ್ಲಿ ಫ್ಲೈಟ್ ಎಲ್ಲ ನಿಂತಿದೆ ನೋಡಿ. ಕಾಣಿಸ್ತಿದ್ಯಾ ಫ್ಲೈಟ್? ನೋಡಿ ನೋಡಿ, ಇವಾಗ ಕಾಣಿಸ್ತದೆ. ಫ್ಲೈ ದುಬಾಯ್. ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಲೋಕರ್ರೆ, ಇಲ್ಲಿ ನೋಡಿ, ಒಂದು ಫ್ಲೈಟ್ ಹಾರ್ತಾ ಉಂಟು ನೋಡಿ. ವಾ ವಾ, ನಮ್ಮ ಕಾರ್ನ ಮೇಲೆ ಹಾರಿತು ಫ್ರೆಂಡ್ಸ್. ಸೊ ನೋಡಿ. ಏರ್ಪೋರ್ಟ್.
ಕಾಣ ಕಾಣದೆ ಸಾರದೆ ಆಮೇಲೆ ವಾರ ಗಲಿಯಂಗೆ ಮಾಡ್ರೆ.
ಸನ್ನಿದು ಸಾಂಗ್ ಆಗ್ತಾ ಉಂಟು, ಕಣ ಕಣದಳು ಸಾರದೆ ಅಂತೆ.
ನಮ್ಮಮ್ಮ ನೀರದ.
ಸೊ ಇವಾಗ ಫ್ರೆಂಡ್ಸ್, ಇಲ್ಲಿ ನೋಡಿ, ಫ್ಲೈಟ್ ಹೋಗುದ ಅವಸ್ಥೆ ನೋಡಿ ನೋಡಿ.
ಲಕ್ಷ್ಮೀ ಬಾರಮ್ಮ.
ಫ್ಲೈಟ್ ಹೋಗುವಲ್ಲಿ ನಾವು ಇವಾಗ ಪೆಟ್ರೋಲ್ ಹಾಕ್ಲಿಕ್ಕೆ ಬಂದಿದ್ವಿ. ಸೊ ಹಾಗೆ ಟಯರಲ್ಲಿ ಗಾಳಿ ಇಲ್ಲ ಅಂತೆ. ಸೊ ಹಾಗೆ ಸಣ್ಣ ಗಾಳಿ ಹಾಕ್ಲಿಕ್ಕೆ ಬಂದಿದ್ದಾರೆ, ಗಾಳಿ ಹಾಕ್ಲಿಕ್ಕೆ. ಇಲ್ಲಿ ನೋಡ್ಬೋದು, ಆಟೋಮೆಟಿಕ್ ಕಾರ್ ವಾಶ್ ಆಗ್ತಾ ಉಂಟು ನೋಡಿ. ಎಷ್ಟು ಬೇಗ ರಪ್ ರಪ್ ಅಂತ ಆಗ್ತದೆ. ನಾವು ಕೂಡ ಹೀಗೆ ಮಾಡೋದು, ಬೇಗ ಆಗ್ತದೆ ಆಟೋಮೆಟಿಕ್ ಕಾರ್ ವಾಷಿಂಗ್. ಇದು ಅದೇ ತುಳಿತದೆ, ಅದೇ ಎಲ್ಲ. ನೋಡಿ, ಇವಾಗ ಜಸ್ಟ್ ನೀರು ಹಾಕಿದ ಅನಿಸುತ್ತೆ. ಆಮೇಲೆ ಲಿಕ್ವಿಡ್ ಆಗ್ತದೆ. ಆಮೇಲೆ ಅದಕ್ಕೆ ಸ್ಪೀಡಾಗಿ ನೀರು ಬರ್ತದೆ ಅದರಷ್ಟಿಗೆ. ಮತ್ತು ಅದು ಡ್ರೈ ಕೂಡ ಮಾಡಿ ಕೊಡ್ತದೆ. ಈಸಿ ಅಲ್ವಾ? ಮನುಷ್ಯರು ಬೇಡ, ಇದು ಆಟೋಮೆಟಿಕ್ ಆಗ್ತದೆ. ನೋಡಿ, ಇವಾಗ ಫುಲ್ ಸ್ಪ್ರೇ ಮಾಡ್ತಾ ಉಂಟು ನೋಡಿ. ನೋಡಿ, ಲಿಕ್ವಿಡ್ ಸ್ಪ್ರೇ ಮಾಡ್ತಾ ಉಂಟು, ಕಾಣ್ತದಾ? ಸೊ ಇವರ ಗಾಡಿಯಲ್ಲಿ ಎಂತ ಎಂತ ಇರಲಿಲ್ಲ ನಿಮ್ಮ ಗಾಡಿಯಲ್ಲಿ?
ಸೊ ಫ್ರೆಂಡ್ಸ್, ಗಾಡಿಯಲ್ಲಿ ಗಾಳಿನೇ ಇರಲಿಲ್ಲ. ಸೊ ನಾಲ್ಕು ಟೈರಲ್ಲಿ ಕೂಡ ನಾ ಎನ್ಸಿದೆ ಮುಂದಿನ ಟೈರಲ್ಲಿ ಸ್ವಲ್ಪ ಏನೋ ಪ್ರಾಬ್ಲಮ್ ಉಂಟಂತ. ಬಟ್ ಎಲ್ಲ ಟೈರಲ್ಲಿ ಹಾಗೇನೆ. ಸೊ ಈಗ ಗಾಳಿ ಹಾಕಿದ್ವಿ. ಸೊ ನೋಡುವ ಈಗ.
ಇವಾಗ ನಾವು ಏರ್ಪೋರ್ಟ್ ರೀಚ್ ಆಗಿದ್ದೇವೆ ನೋಡಿ. ಸೊ ಇವಾಗ ನಾವು ಒಳಗೆ ಹೋಗ್ಬೋದು. ನಮಗೆ ಒಳಗೆ ಹೋಗಿ ಗಾಡಿ ಒಂದು ಕಡೆ ಪಾರ್ಕ್ ಮಾಡಬೇಕು. ಪಾರ್ಕ್ ಮಾಡಿ ಸೀದಾ ಏರ್ಪೋರ್ಟ್ನ ಒಳಗೆ ಹೋಗೋದು ಇವಾಗ, ಅಲ್ವಾ ಮಿಸ್ಟರ್ ಸನ್ನಿ?
Yes,
ಎಸ್, ಅದು ಕೆಲಸ ಆಗಬೇಕು ಇವಾಗ.
ಸೊ ಇವಾಗ ಪಾರ್ಕಿಂಗ್ ರೀಚ್ ಆದ್ವಿ. ಸೊ ಇವಾಗ ಪಾರ್ಕಿಂಗ್ ಹುಡುಕ್ತಾ ಇದ್ದೇವೆ, ಎಲ್ಲಿ ಉಂಟು ಅಂತೇಳಿ. ಕಾಣಿಸ್ತಾ ಇಲ್ಲ ಒಂದು ಕೂಡ ಪಾರ್ಕಿಂಗ್. ಹೋಗಿ ಮುಂದಕ್ಕೆ ಹೋಗಿ ಅಲ್ಲಿಲ್ಲ.
ಹಲೋ.
ಸೊ ಇವಾಗ ನಾವು ಎರವೆಲ್ ಹತ್ರ ಬಂದಿದ್ದೇವೆ. ಇಲ್ಲಿಂದ ನಾವು ವೆಯ್ಟ್ ಮಾಡಬೇಕು. ಓಕೆ.
ರಾಜು.
ಕನ್ನಿ ನೋಡಿ, ಮಗುವನ್ನು ಕೂಡ ಬಿಡುದಿಲ್ಲ. ಸೊ ನಾವು ಇವಾಗ ಎರವಲ್ ಹತ್ರ ಬಂದಿದ್ದೇವೆ. ಸೊ ಇವಾಗ ಬಂದರು ನೋಡಿ, ನೋಡಿ ಬಂದರು.
ರಾಜುಬಾಯಿದ್ದು ಅಪ್ಪ ಮತ್ತು ಅತ್ತೆ ಬಂದಿದ್ದರು. ಸೊ ಇದು ರಾಜುಬಾಯಿದ್ದು ಮಗಳು.
ಸಣ್ಣ ಎಲ್ಲ ಬಂದಿದ್ದಾರೆ.
ಹಾಗೆ ನಾನು ಮತ್ತು ಅವಳು ಒಟ್ಟಿಗೆ ಹೋಗ್ತಾ ಇದ್ದೇವೆ. ಎಷ್ಟು ಕ್ಯೂಟ್ ಇದ್ದಾಳಲ್ವಾ? ಫೈನಲಿ ನಾವು ಮನೆಗೆ ರೀಚ್ ಆದ್ವಿ.
ಸ್ವೀಟ್ ತಿಂತಾ ಇದ್ದೇನೆ ನೋಡಿ, ತಿನ್ನುದು. ಇಲ್ಲಿ ನೋಡಿ, ತುಂಬ ಐಟಮ್ಸ್ ಬಂದಿದೆ.
ಗಿಫ್ಟ್ ಮಾಡಿದೆ.
ಅಮ್ಮ ಇದನ್ನು ಕಳಿಸಿದ್ದಾರೆ, ಬೀಜ ಕಳಿಸಿದ್ದಾರೆ, ರವೆ ಲಡ್ಡು ಕಳಿಸಿದ್ದಾರೆ.
ನೀರು ಪಾರ್ದು ಸಾಕಾಪುಂಡು, ನೀರು ಪಾರ್ದು.
ತುಪ್ಪ ಕಳಿಸಿದ್ದಾರೆ.
ಹಾಗೆ ಅತ್ತೆ ನಮಗೆ ತೊಂಡೆಕಾಯಿ, ಊರಲ್ಲಿ ಮನೆಯಲ್ಲಿ ಆದದಂತೆ ತೊಂಡೆಕಾಯಿ ಮತ್ತು ಇದನ್ನು ಕಳಿಸಿದ್ದಾರೆ.
ಇವರಿಗೆ ತಿನ್ನೋದೊಂದೇ ಕೆಲಸ.
ಹಾಗೆ ನಿಪ್ಪಟ್ಟು ಕೂಡ ಇತ್ತು, ಸೊ ಅದನ್ನು ಕೂಡ ತಿಂತಾ ಇದ್ವಿ.
ಹಾಗೆ ಫ್ರೆಂಡ್ಸ್, ಒಂದು ಬ್ಯಾಡ್ ನ್ಯೂಸ್ ನಡೆಯಿತು. ಏನಪ್ಪ ಅಂತ ಹೇಳಿದರೆ, ನನ್ನ ಮಾವಂದು ಲಗೇಜ್ ಮಿಸ್ ಆಯಿತು. ಅವರು ಮಿಸ್ ಮಾಡಿದ್ದಲ್ಲ, ಯಾರೋ ಅವರ ಲಗೇಜನ್ನು ಗೊತ್ತಿಲ್ಲದೆಯೋ ಗೊತ್ತಿದ್ದೋ ಗೊತ್ತಿಲ್ಲ, ತಗೊಂಡು ಹೋಗಿದ್ದಾರೆ. ತುಂಬಾ ಬೇಜಾರಾಯಿತು, ಬ್ಯಾಗ್ ಇಲ್ಲ ಅಲ್ವಾ ಅಂತ ಹೇಳಿ. ಮಾವಂದು ಎಲ್ಲ ಐಟಮ್ಸ್ ಅದರಲ್ಲೇ ಇತ್ತು. ಹಾಗೆ ಆಮೇಲೆ ಸನ್ನಿ ಕಂಪ್ಲೇಂಟ್ ರೇಸ್ ಮಾಡಿದರು. ಆಮೇಲೆ ಅವರು ಕೂಡ ಟೈಮ್ ತಗೊಂಡ್ರು, ಇದೆಯಾ ಇಲ್ವಾ ಟ್ರ್ಯಾಕ್ ಮಾಡ್ತೇವೆ ಅಂತ ಹೇಳಿ. ಈಗಿನ ಅವ್ರದ್ದು ರಿಪ್ಲೈ ಬಂದಿರಲಿಲ್ಲ. ಆಮೇಲೆ ಪುನಃ ಸನ್ನಿ ಕಾಲ್ ಮಾಡಿ ಕೇಳಿದರು. ಆಮೇಲೆ ಅವರು ಹೇಳ್ತಿದ್ದಾರೆ, ಹಾಂ ಬ್ಯಾಗ್ ಇದೆ ಅಂತ ಹೇಳಿ. ಸೊ ಅವರಿಂದ ಏನು ರೆಸ್ಪಾನ್ಸ್ ಸಿಗಲಿರಲಿಲ್ಲ, ಅದು ತುಂಬ ಬೇಜಾರಾಯಿತು. ಸಿಕ್ಕಿದ್ರೂ ಒಂದು ಹೇಳ್ಬೋದಿತ್ತು ಅವರಿಗೆ, ಹೇಳಲಿಲ್ಲ. ಆಮೇಲೆ ನಾವಿವಾಗ ಪುನಃ ಏರ್ಪೋರ್ಟಿಗೆ ಹೋದ್ವಿ ಬ್ಯಾಗ್ ತಗೊಂಡು ಬರಲಿಕ್ಕೆ. ಫ್ರೆಂಡ್ಸ್, ಇವಾಗ ಬ್ಯಾಗ್ ಸಿಕ್ಕಿತು, ನೋಡ್ಬೋದು. ಸನ್ನಿ ಅಂತೂ ಖುಷಿಯಾಗಿದ್ದಾರೆ, ಅವರದ್ದು ಐಟಮ್ಸ್ ಎಲ್ಲ ಇದೆ ಅಲ್ವಾ, ಅದಕ್ಕೋಸ್ಕರ.
ಸಣ್ಣಿಗೆ ಖುಷಿ ಆಯಿತು, ಬ್ಯಾಗ್ ಸಿಕ್ಕಿತು ಅಂತೇಳಿ. ಸೊ ಇವಾಗ ನಾವು ಹೋಗ್ತಾ ಇದ್ದೇವೆ ಅಗೇನ್ ಅಗೇನ್ ಮನೆಗೆ ಹೋಗಬೇಕು.
ಸೊ ಇವಾಗ ಬ್ಯಾಗ್ ಸಿಕ್ಕಿತ್ತಲ್ವ, ಅದರಲ್ಲಿ ಏನೆಲ್ಲ ಐಟಮ್ಸ್ ಇದೆ ನೋಡಿ, ಅದನ್ನೆಲ್ಲ ಸನ್ನಿ ತೆಗಿತಾ ಇದ್ದಾರೆ. ನೋಡ್ಬೋದು ಏನೆಲ್ಲ ಉಂಟು ಅಂತ ಹೇಳಿ. ಅತ್ತೆ ಮಾಂಸ ಕಳಿಸಿದ್ರು, ಅದನ್ನೆಲ್ಲ ನೋಡ್ತಾ ಇದ್ದಾರೆ. ಸನ್ನಿ ಅಂತೂ ತುಂಬ ಖುಷಿಯಲ್ಲಿದ್ದಾರೆ. ಅತ್ತೆ ಹತ್ರ ಕೇಳ್ತಾ ಕೇಳ್ತಾ ಇದು ಎಂತ, ಇದು ಎಂತ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಹಂಗದ ಚೂರು ಮೊಬೈಲ್ ಹಾಕು.
ಚಕ್ಕುಲಿ, ಸೋಂಟೆ, ಚಿಪ್ಸ್.
ಸೊ ಊರಿಂದ ಸಿಕ್ಕಾಪಟ್ಟೆ ಐಟಮ್ಸ್ ಎಲ್ಲ ಬಂದಿದೆ ನಮಗೆ. ಅತ್ತೆ ಮಾವ ಎಲ್ಲ ತಂದಿದ್ದರು. ಸೊ ಖುಷಿ ಆಯಿತು. ಊರಿದ್ದು ಕೆಲವು ಐಟಮ್ಸ್ ನಾವು ಮಿಸ್ ಮಾಡ್ತೇವೆ ಇಲ್ಲಿ. ತಿಂಡಿ ಇರ್ಬೋದು, ಪ್ರತಿಯೊಂದು ಕೆಲವೊಂದು ಮಿಸ್ ಮಾಡ್ತೇವೆ. ಅದನ್ನೆಲ್ಲ ತಗೊಂಡು ಬಂದಿದ್ದರು ಮಾವ. ಸೊ ಅದನ್ನೆಲ್ಲ ಓಪನ್ ಮಾಡಿ ನೋಡ್ತಾ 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 ಟೈಮ್ ಸ್ಪೆಂಡ್ ಮಾಡಿದ್ವಿ.
ಅಮ್ಮ ಕಳಿಸಿದ್ದು ಊಟ, ನನ್ನ ಅಮ್ಮ ಕಳಿಸಿದ್ದು.
ಸೊ ಫ್ರೆಂಡ್ಸ್, ಈಗ ಈಗ ಮನೆಗೆ ಬಂದ್ವಿ. ಸೊ ಸ್ವಲ್ಪ ಲಗೇಜ್ ಅದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಎರಡೆರಡು ಸತಿ ಏರ್ಪೋರ್ಟ್ ಹೋದ್ವಿ, ಈಗ ತಗೊಂಡು ಬಂದಿದ್ದಾನೆ. ಸೊ ಅವನ ಕೇರ್ಲೆಸ್ಸಿಗೆ ನಮ್ಮದು ಟೈಮ್ ವೇಸ್ಟ್ ಆಯ್ತಾಯಿತು. ಹಾಗೆ ಎರಡು ಸತಿ ಅಪ್ಪನಿಗೆ ಏರ್ಪೋರ್ಟ್ ನೋಡಲಿಕ್ಕೆ ಸಿಕ್ಕಿತು. ಬಟ್ ಫೈನಲಿ ಒಂದು ಒಳ್ಳೆ ವಿಷಯ, ಎಲ್ಲ ಒಳಗಿದ್ದ ಎಲ್ಲ ಮಾಂಸ ಅದು ಇದು ಎಲ್ಲ ಸರಿಯೇ ಉಂಟು, ಏನಾಗಲಿಲ್ಲ. ಕೋಲ್ಡ್ ಇತ್ತು. ಸೊ ಅಪ್ಪಂದು ಸ್ವಲ್ಪ ಲಗೇಜ್, ನಮ್ಮ ಬಸಳೆ ಇತ್ತು, ಊರಿದ್ದು ಬಸಳೆ. ಸೊ ಅದೆಲ್ಲ ಉಂಟೀಗ. ಸೊ ಖುಷಿ ಆಯ್ತು ಈಗ. So thanks to Lord, finally material ಒಂದು ಸಿಕ್ಕಿತು, ಏನು ಮಿಸ್ ಆದದ್ದು. ಸೊ ಬೇಸಿಕಲಿ ಅದು ಯಾರೋ ಒಂದು ತಗೊಂಡೋದಕ್ಕೆ ನಮಗೆ ಸ್ವಲ್ಪ ಕನ್ಫ್ಯೂಷನ್, ಅಪ್ಪನಿಗೆ ಕೂಡ ಗೊತ್ತಾಗಲಿಲ್ಲ. But apart from that, all good. So ಇವತ್ತು ಸ್ವಲ್ಪ ಟಯರ್ಡ್ ಆಗಿದ್ದಾರೆ, ಸ್ವಲ್ಪ ಟೆನ್ಷನಲ್ಲೆಲ್ಲ ಇದ್ದಾರೆ. ಸೊ ಮತ್ತೆ ಸ್ವಲ್ಪ ಈಗ ಫ್ರೆಶ್ ಆಗಲಿಕ್ಕೆ ಹೋಗಿ ಸ್ವಲ್ಪ ಊಟ ಎಲ್ಲ ಮಾಡಿ ಅವರ ರೆಸ್ಟ್ ತಗೊಳ್ಳಿ. ಸೊ ನಾಳೆಯಿಂದ ನಮ್ಮ ರಿಯಲ್ ಅವ್ರದ್ದು ರಿಯಲ್ ದುಬೈ ಜರ್ನಿ ಚಾಲು ಆಗ್ತದೆ. ಒಂದು ದಿವಸ ಕೂಡ ಅವರಿಗೆ ಫ್ರೀ ಕೊಡದೆ ಅಲ್ಲಿ ಇಲ್ಲಿ ಅಂತ ಕರ್ಕೊಂಡು ಹೋಗಬೇಕು. ಯಾಕಂದರೆ ಖಾಲಿ ಒಂದು 15 ಡೇಸ್ ಇರೋದು ಅವರು. ಸೊ ನೋಡುವ ಎಲ್ಲೆಲ್ಲಿ ಆಗ್ತದೆ. ಕೆಲಸದ ನಡುವೆ ಒಂದು 2-3 ದಿವಸ ರಜೆ ಉಂಟು. ಸೊ ಆ ರಜೆ ಒಂದೊಂದು ಒಳ್ಳೆ ಯುಟಿಲೈಸ್ ಮಾಡುವ. ಮತ್ತೆ ಎಲ್ಲ ಎಲ್ಲ ರಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ಇಲ್ಲೇ ಇದ್ದ ಒಂದು ಸ್ವಲ್ಪ ಸ್ವಲ್ಪ ಲೋಕಲ್ ಪ್ಲೇಸಿಗೆಲ್ಲ ಕರ್ಕೊಂಡು ಹೋಗುವ. ಸೊ ನೀವು ಕೂಡ ಒಂದು ಸಜೆಸ್ಟ್ ಮಾಡಿ, ನೀವು ದುಬೈ ಬರುವಾಗ ಯಾವುದೆಲ್ಲ ಪ್ಲೇಸಿಗೆ ನಿಮ್ಮ ಪೇರೆಂಟ್ಸನ್ನೆಲ್ಲ ಕರ್ಕೊಂಡು ಹೋಗಿದ್ರ ಅಂತ. ಸೊ ಸೇಮ್ ಸ್ಪಾಟಿಗೆ ನಾವು ಕೂಡ ಟ್ರೈ ಮಾಡ್ತೇವೆ ಅವರಿಗೊಂದು ಕರ್ಕೊಂಡು ಹೋಗ್ಲಿಕ್ಕೆ. ಅವರಿಗೆ ಜಾಸ್ತಿ ಮ್ಯೂಸಿಕ್ ಇದ್ದದ್ದು ಅದೆಲ್ಲ ಲೈಕ್ ಆಗೋದಿಲ್ಲ. ಸ್ವಲ್ಪ ಸೀನರಿ ವೈಸ್ ಎಲ್ಲ ನೋಡ್ಲಿಕ್ಕೆ ಒಳ್ಳೆಯದದ್ದು. ಸೊ ಫ್ರೆಂಡ್ಸ್, ಪ್ಲೀಸ್ ಸಜೆಸ್ಟ್ ಮಾಡಿ. Thank you for your support, thank you.
So ನೀವು ಕೂಡ ಏರ್ಪೋರ್ಟಲ್ಲಿ ಲಗೇಜ್ ಎಲ್ಲ ಮಿಸ್ ಆದಾಗ ಫಸ್ಟು ಲಗೇಜಲ್ಲಿ ಒಂದು ಟ್ಯಾಗ್ ಇರುತ್ತೆ ಅಲ್ವಾ, ಹೆಸರಿದ್ದು ಒಂದು ಟ್ಯಾಗ್ ಇರ್ತದೆ, ಅದನ್ನು ನೋಡಿ ಲಗೇಜ್ ತಗೊಳ್ಳಿ. ಇಲ್ಲದಿದ್ದರೆ ಈ ಥರನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಒಬ್ಬರ ಲಗೇಜ್ ಇನ್ನೊಬ್ಬರು ತಗೊಂಡು ಹೋಗ್ತಾರೆ.
ಮತ್ತೆ ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಏನಂದ್ರೆ, ನಮ್ಮ ಲಗೇಜಲ್ಲಿ ನಾವು ನಂಬರ್ ಹಾಕಿರಲಿಲ್ಲ ಅಪ್ಪ. ಸೊ ಅದೊಂದು ಪ್ಲೀಸ್, ಪ್ರಾಯದವರು ಯಾರಾದರೂ ಒಂದು ಏಜ್ನವರು ಬರುವಾಗ ಸೊ ಬ್ಯಾಗಲ್ಲಿ ಒಂದು ನಂಬರ್ ಒಂದು ಹಾಕಿ, ಕಾಂಟ್ಯಾಕ್ಟ್ ಪರ್ಸನ್ ಒಂದು ಮಂಗಳೂರಿದು ಹಾಕಿ, ಇಲ್ಲೊಂದು ಇನ್ನೊಂದು ನಮ್ಮ ದುಬೈದು ಹಾಕಿ ಯಾರಾದರೂ ಇದ್ದರೆ. ಸೊ ಇಂಡಿಯಾದಲ್ಲಿ ಮಿಸ್ ಆದರೆ ಇಂಡಿಯಾಕ್ಕೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಆಗ್ತದೆ, ಹಾಗೂ ದುಬೈಯಲ್ಲಿ ಮಿಸ್ ಆದರೆ <clears throat> ದುಬೈಯಲ್ಲಿ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಆಗ್ತದೆ. ಸೊ ಆ ಟೈಮಲ್ಲಿ ಈ ಟೈಪೆಲ್ಲ ಕನ್ಫ್ಯೂಷನ್ ಇರೋದಿಲ್ಲ, ಮತ್ತು ಇವರೆಲ್ಲ ತುಂಬ ಟೆನ್ಷನ್ ಆಗ್ತಾರೆ.
ಹೌದು. ಸೊ ಹಾಗೆ ನಾವು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you, bye bye.